ಒಂದು ಟ್ರೇಲರ್ ಕಳ್ಳತನ ಆಗಿತ್ತು. ಅದರ ಮೇರೆಗೆ ಒಂದು ಶರೀಫ್ ಸಾಬ್ ಅನ್ನೋರು ಒಂದು ದೂರಿನ ಮೇರೆಗೆ ಕುಕ್ನೂರು ಠಾಣೆಯಲ್ಲಿ ಕ್ರೈಮ್ ನಂಬರ್ 136 of 24 ಅಲ್ಲಿ ಒಂದು ಕಳ್ಳತನ ಪ್ರಕರಣ ದಾಖಲಾಗಿತ್ತು. ಇದರ ಪ್ರಯುಕ್ತ ನಾವು ಅಡಿಷನಲ್ SP ಹಾಗೂ DSP ನೇತೃತ್ವದಲ್ಲಿ ನಮ್ಮ ಮೌನೇಶ್ ಪಾಟೀಲ್ ಅವ್ರ ನೇತೃತ್ವದಾಗ ಅವರು IO, so ಅವರು ಒಂದು ಪ್ರಕರಣವನ್ನು ಭೇದಿಸಿ ಇದರಲ್ಲಿ ಒಬ್ಬನ ಬಸವರಾಜ್ ಹೊಸ್ಮನಿ ಅಂತ ಹೇಳಿ ಕುಕ್ನೂರ ವ್ಯಾಪ್ತಿಯವನು, 24 ವರ್ಷ, ಇವನು ವಶಪಡಿಸಿಕೊಂಡು ಇವನು ವಿಚಾರಣೆ ಮಾಡಲಾಗಿ ಇವನು ಈ ಟ್ರ್ಯಾಕ್ಟರ್ ಟ್ರೇಲಿದು ಕಳ್ಳತನ ಮಾಡಿದ್ದು ಒಪ್ಕೊಂಡಿದ್ದು. ಅವನು ವಶಪಡಿಸಿಕೊಂಡು ಟ್ರ್ಯಾಕ್ಟರ್ ಹಾಗೂ ಟ್ರೇಲಿಯನ್ನು ವಶಪಡಿಸಿಕೊಂಡು ಅವನಿಗೆ ನ್ಯಾಯಾಲಯಕ್ಕೆ ಒಪ್ಪಿಸಿಕೊಂಡಿದ್ದೇವೆ. ಸೊ ಈ ಪ್ರಕರಣದಲ್ಲಿ ಎಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಪ್ರಶಂಸನಾ ಪತ್ರ ಮತ್ತು ಹಾಗೂ ನಗದು ಬಹುಮಾನವನ್ನು ವಿತರಿಸಲಾಗಿದೆ. ಇದರ ಒಂದು ಕಳ್ಳತನ ಆಗಿತ್ತು. ಅದರ ಮೇರೆಗೆ ಒಬ್ಬರು ಶರಣಪ್ಪ ಅನ್ನೋರು ಅವರು ಹೊಲದಲ್ಲಿ ಕಳ್ಳತನ ಆಗಿರೋ ಮೇಲೆ ಪ್ರಕರಣವನ್ನು ಕರ್ನಾಟಕ ಫಾರೆಸ್ಟ್ ಆಕ್ಟ್ ಅಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದು. ಪ್ರಕರಣ ಸಂಖ್ಯೆ 72/74. ಇದರಲ್ಲಿ ನಾವು ಪ್ರಕರಣವನ್ನು ದಾಖಲಿಸಿಕೊಂಡು ಅಧಿಕಾರಿಗಳಿಗೆ ನಮ್ಮ ಮೌನೇಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಅವರು IO ಅವ್ರ ಪ್ರಕರಣವನ್ನು ಭೇದಿಸಿ ಲಕ್ಷ್ಮಣ್ ಕೇರೂರವನು, ಕುಮಾರ್ ಭೋವಿ ಇವನು ಕೊಪ್ಪಳವನು ಹಾಗೂ ರೂಪ್ಲಾ ನಾಯಕ್ ಹೊಸಪೇಟವನು, ಇವರು ಮೂರು ಜನಕ್ಕೆ ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಇವರು ಅದು 11 ಗಿಡದ್ದು ಕಳ್ಳತನ ಮಾಡಿದ್ದು ಒಪ್ಕೊಂಡಿದ್ದು. ಹಾಗೆಯೂ ಪ್ರಕರಣ ಸಂಖ್ಯೆ 81/24 ಹಾಗೂ 86/24 ಇವು ಮೂರು ಸ್ಯಾಂಡ್ಲ್ವುಡ್ ಪ್ರಕರಣ, ಗಂಧದ ಗಿಡದ ಪ್ರಕರಣವನ್ನು ಕಳ್ಳತನ ಮಾಡಿದ್ದು ಒಪ್ಕೊಂಡಿದ್ದು. ಸೊ ಇದರ ಅಂದಾಜು ಮೌಲ್ಯ 4.5 ಲ್ಯಾಕ್ಸ್, 4.5 ಲಕ್ಷಷ್ಟು ನಾವು ಅವ್ರ ಹತ್ರ ನಗದು ಹಣ ಹಾಗೂ 40,000ಅಷ್ಟು ಒಂದು 4 ಗಂಧದ ತುಕಡಿಗಳನ್ನು ಹಾಗೂ ಒಂದು ಆಟೋ ಇದು ನಾವು ಅವ್ರ ಕಡೆಯಿಂದ ವಶಪಡಿಸ್ಕೊಂಡಿದ್ದೇವೆ. ಇದು ಅವರಿಗೆಲ್ಲ ವಶಪಡಿಸ್ಕೊಂಡು ಮಾನ್ಯ ನ್ಯಾಯಾಲಯಕ್ಕೆ ಅವರಿಗೆ ಆಲ್ರೆಡಿ ಹಾಜರುಪಡಿಸಲಾಗಿದೆ. ಸೊ ಈ ಪ್ರಕರಣದಲ್ಲಿ ಕೂಡ ಮೌನೇಶ್ ಪಾಟೀಲ್ ಹಾಗೂ ಅವ್ರ ತಂಡ, ನಮ್ಮ PSI Gururaj ಹಾಗೂ ವಿಜಯ್ ಪ್ರತಾಪ್ ಹಾಗೂ ಬೇವೂರು ಠಾಣೆಯ ಪ್ರಶಾಂತ್ ಇವರೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಹಾಗೂ ಸಿಬ್ಬಂದಿಯವರು ಅವ್ರಿಗೂ ಕೂಡ ನಾನು ಪ್ರಶಂಸನೆ ಪತ್ರ ಹಾಗೂ ನಗದು ಬಹುಮಾನವನ್ನು ವಿತರಿಸಲಾಗುವುದು. ಸೊ ಇಲ್ಲಿ ದಿನಾಂಕ 9/11/2024ರಂದು ಕೋನಸಾಗರ ಯಲಬುರ್ಗಾ ಲಿಮಿಟ್ಸ್ ಜಮೀನಿನಲ್ಲಿ ಎರಡು ಎತ್ತುಗಳು, ಗಿಡ ಒಂದು ಮರಕ್ಕೆ ಕಟ್ಟಿದಂಥ ಎತ್ತುಗಳು, ಅಂದಾಜು ಮೌಲ್ಯ ಅದರದ್ದು 70,000. ಇದರದ್ದು ಎತ್ತುಗಳು ಕಳ್ಳತನ ಆಗಿದ್ದ ಮೇರೆಗೆ ಮಲ್ಲಪ್ಪ ಅನ್ನೋರು ಒಂದು ಪ್ರಕರಣವನ್ನು ಕಂಪ್ಲೇಂಟನ್ನು ಕೊಟ್ಟ ಮೇರೆಗೆ ಯಲಬುರ್ಗಾ ಠಾಣೆ 164 of 64 ಅಲ್ಲಿ ಪ್ರಕರಣ ದಾಖಲಿಸಿಕೊಂಡು ಇದರಲ್ಲಿ ಅಕ್ಯೂಸ್ಡ್ ಆದಂಥ ಶಿವಾನಂದ್ ಭಜಂತ್ರಿ ಹಾಗೂ ಪರ್ಸಪ್ಪ ಭಜಂತ್ರಿ, ಇವರು ಇಬ್ಬರು ಭುವನ್ ಸಾಗರದವರು. ಇವರಿಗೆ ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಇವರು ಕಳ್ಳತನ ಮಾಡಿದ್ದು ಒಪ್ಕೊಂಡಿದ್ದು, ಅವ್ರ ಕಡೆಯಿಂದ ಎರಡು ಎತ್ತುಗಳನ್ನು ರಿಕವರಿ ಮಾಡಲಾಗಿದೆ. ಅದು ಅಲ್ಲದೆ ಇನ್ನೂ ಒಂದು ಪ್ರಕರಣದಲ್ಲಿ ಅವರು ಎತ್ತುಗಳನ್ನು ಕಳ್ಳತನ ಮಾಡಿದ್ದು ಒಪ್ಕೊಂಡಿದ್ದು, ಅದರಲ್ಲಿ 20,000ರಷ್ಟು ನಗದು ಹಣವನ್ನು ಅವರು ಎತ್ತಿ ಮಾರಿಬಿಟ್ಟು ಪಡೆದುಕೊಂಡ ಹಣವನ್ನು ರಿಕವರಿ ಮಾಡಿದ್ದೀವಿ. ಸೊ ಟೋಟಲ್ ನಮ್ಮ ಕೊಪ್ಪಳ ಜಿಲ್ಲೆಯ ಯಲಬುರ್ಗ ಹಾಗೂ ಕುಕನೂರು ವ್ಯಾಪ್ತಿಯಲ್ಲಿ ಸ್ಯಾಂಡ್ಲ್ವುಡ್ ಹಾಗೂ ಎತ್ತು ಕಳ್ಳತನ ಹಾಗೂ ಟ್ರೇಲರ್ ಇವು ಆರು ಪ್ರಕರಣವನ್ನು ಭೇದಿಸಿ ಅಂದಾಜು ಮೌಲ್ಯ 13.5 ಲಕ್ಷ, 13.5 ಲ್ಯಾಕ್ಸ್ ಅಷ್ಟು ನಗದು ಹಣ ಹಾಗೂ ವಸ್ತುಗಳು, ಟ್ರೇಲರ್, ಆಟೋ ಹಾಗೂ ಇವೆಲ್ಲನೂ ವಶಪಡಿಸಿಕೊಳ್ಳಲಾಗಿದೆ. ಆರು ಜನ ಅಕ್ಯೂಸ್ಡ್ಗಳಿಗೆ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಸೊ ಎಂಟೈರ್ ಟೀಮ್ ನಮ್ಮ ಅಡಿಷನಲ್ SP Hemant Kumar ಹಾಗೂ ಸರ್ವಗೋಳ ಅವರ ನೇತೃತ್ವದಲ್ಲಿ ನಮ್ಮ ಮುನೇಶ್ ಪಾಟೀಲ್ ಅವರು ಅತ್ಯುತ್ತಮವಾದ ಕೆಲಸ ಮಾಡಿದ್ದಾರೆ. ಅವ್ರ ತಂಡ ಆದಂಥ PSI Gururaj ಹಾಗೂ ಪ್ರಶಾಂತ್ ಹಾಗೂ ವಿಜಯ್ ಪ್ರತಾಪ್ ಇವರೆಲ್ಲರೂ ಹಾಗೂ ಸಿಬ್ಬಂದಿಗಳು ತುಂಬಾ ಶ್ರಮ ಪಟ್ಟಿದ್ದಾರೆ, ತುಂಬಾ ಜನ ಸಿಬ್ಬಂದಿಗಳು. ಸೊ ಅವರೆಲ್ಲರಿಗೂ ಪ್ರಶಂಸಾ ಪತ್ರ ಹಾಗೂ ನಗದು ಹಣವನ್ನು ಕೊಡಲಾಗುವುದು.
ಸರ್, ಶ್ರೀಗಂಧ ಮರ ಕಡಿಯೋದಿದೆಯಲ್ಲ, ಅವ್ರು ರಿಪೀಟೆಡ್ ಆಗಿ ಆಗ್ತಾ ಇರುವಂತ ಇದು ಅದು.
ಧನ್ಯವಾದಗಳು.
ಅವ್ರು ಮೊದಲು ಮಾಡಿದ್ರ ಆ ರೀತಿ ಬೇರೆ ಪ್ರಕರಣ?
ಇವರು ಮಾಡಿದ್ರಲ್ಲಿ ಯಾವುದು ಹಳೆಯ ಕೇಸ್ ಮಾಡಿರೋದ್ ಬಗ್ಗೆ ಯಾವುದು ಪತ್ತೆ ಆಗಿಲ್ಲ. ಇವರು ಯಾರು ರಿಕವರಿ ಮಾಡಿದ್ರು ಈ ಟೀಮಲ್ಲಿ ಮಾಡಿಲ್ಲ.
ಈ ಟೀಮ್ನ್ಯಾಗ ಸರ್.
ಸೊ ನಾ ಬಂದ ಮೇಲೆ ನನ್ನ ಗಮನಕ್ಕೆ ಯಾವ ಆಗಿದ್ದು ಬಂದಿಲ್ಲ. ಮುಂಚೆನೂ ಒಂದ್ಸಲ ನಾ ಬರೋಕ್ಕಿಂತ ಮುಂಚೆನೂ ರಿಕವರಿ ಮಾಡಿದ್ದಾರೆ, ಸೇಮ್ ಮೌನೇಶ್ ಪಾಟೀಲ್ ಅವ್ರ ಟೀಮೇ ಮಾಡಿದ್ದಾರೆ. ಸೊ ಈಗೂ ಸಹ ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಆಗ್ಲಾರ್ದಂಗೆ ನೋಡ್ಕೊಳ್ತೀವಿ, ಆದಲ್ಲಿ ನಾವು ಪತ್ತೆ ಮಾಡ್ತೀವಿ.
ಅಲ್ಲ ಸರ್, ಇವ್ರ ಬ್ಯಾಕ್ಗ್ರೌಂಡ್ ಏನು ಸರ್?
ಇವು ಎಲ್ಲ ಪತ್ತೆ ಆದವರು ಯಾರು ಹಳೆ ಕೇಸ್ ಆದವರು ಯಾರು ಇಲ್ಲ, ಎಲ್ಲದಕ್ಕೂ.
ಈ ಆರು ಜನ ನಿಟ್ಟಲ್ಲಿ ಸರ್, ಪತ್ರಕರ್ತರು ಒಬ್ರು ಬಂದು.
ಅದೇ ಅವ್ರದ್ದಾಗಿರೋದು ಅಂತ ನನಗೂ ಗಮನಕ್ಕೆ ಬಂದಿತ್ತು. ಸೊ ಎರಡು ಕ್ರೈಮ್ ನಂಬರ್ ಅವರು ಹೊಲದಲ್ಲಿ ಕಳ್ಳತನ ಆಗಿತ್ತು ಅಂತ ನಮ್ಮ ಗಮನಕ್ಕೆ ಬಂದಿತ್ತು. ಸೊ ಅದೇ ಕಳ್ಳತನ ಮೂರು ಪ್ರಕರಣದಲ್ಲಿ ಭೇದಿಸಲಾಗಿದೆ. ಸೊ ಟೋಟಲ್ 4.5 ಲ್ಯಾಕ್ಸ್ ಅಷ್ಟು ಸ್ಯಾಂಡ್ಲ್ವುಡ್ಸ್ ರಿಕವರಿ ಆಗಿದೆ. ಸೇಲ್ ಮಾಡಿರೋದು ನಮ್ಮ ಬಳ್ಳಾರಿ ಬಾರ್ಡ್ರು ಹಾಗೂ ತುಮಕೂರು ಬಾರ್ಡ್ರು ಆ ಕಡೆ ಹೋಗಿ ಸೇಲ್ ಮಾಡ್ತಾರೆ.
ಅಂದ್ರೆ ರೆಗ್ಯುಲರ್ ಬಯರ್ಸ್ ಇದಾರೆ ಇದಕ್ಕೆ?
ರೆಗ್ಯುಲರ್ ಅಂತೇನಿಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ ಪರ್ಚೇಸ್ ಮಾಡಿದವ್ರಿಗೆ. ಸೊ ಇವರು ಅವ್ರು ತಮ್ಮ ಮರದ ಅಂತ ಹೇಳ್ಕೊಟ್ಟು ಬಂದಿದ್ದಾರೆ, ನಾವು ಅದ್ರ ಬಗ್ಗೆ ವೆರಿಫೈ ಮಾಡ್ತೀವಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.